ಬಿಹಾರ, ತೆಲಂಗಾಣ ಮತ್ತೆ ರಾಷ್ಟ್ರ ಮಟ್ಟದಲ್ಲಿನ ಸಮೀಕ್ಷೆಯನ್ನ ಬಹಿರಂಗವಾಗಿ ಬೆಂಬಲಿಸುವಂತಹ ಬಿಜೆಪಿ ಅದೇ ಸಮೀಕ್ಷೆಯನ್ನ ಕರ್ನಾಟಕದಲ್ಲಿ ಯಾಕೆ ವಿರೋಧ ಮಾಡ್ತಾ ಇದೆ? ಮೋದಿ ಸರ್ಕಾರನೇ ಜಾತಿ ಗಣತಿಗೆ ಮುಂದಾಗಿರುವಾಗ ಸಿದ್ದರಾಮಯ್ಯ ಸರ್ಕಾರದ ಸಮೀಕ್ಷೆಯನ್ನ ಯಾಕೆ ಬಿಜೆಪಿ ಒಪ್ಪೋದಿಕ್ಕೆ ಆಗ್ತಾ ಇಲ್ಲ? ಈ ದತ್ತಾಂಶಗಳ ಬಯಲು ಮಾಡುವಂತಹ ಕರ್ನಾಟಕದ ಸಾಮಾಜಿಕ ಮತ್ತೆ ಆರ್ಥಿಕ ವಾಸ್ತವಗಳ ಬಗ್ಗೆ ಬಿಜೆಪಿಗಿರುವಂತಹ ಭಯ ಏನು? ಬಡವರು ಮತ್ತೆ ವಂಚಿತರನ್ನ ಮೇಲಕ್ಕೆತ್ತುವಂತಹ ಗುರಿಯುಳ್ಳ ಸಮೀಕ್ಷೆ ಬಗ್ಗೆ ಕೇಂದ್ರ ಸಚಿವರು ಅನುಮಾನ ಮತ್ತೆ ತಪ್ಪು ಮಾಹಿತಿ ಹರಡ್ತಾ ಇರೋದು ಯಾಕೆ? ಎಲ್ಲಾ ಹಿಂದೂಗಳನ್ನು ಪ್ರತಿನಿಧಿಸೋದಾಗಿ ಹೇಳ್ಕೊಳ್ಳುವಂತಹ ಬಿಜೆಪಿ ಲಿಂಗಾಯತ ಗುರುತನ್ನ ಮರೆಮಾಚೋದಿಕ್ಕೆ ಯಾಕೆ ಸಲಹೆಯನ್ನ ನೀಡ್ತಾ ಇದೆ? ಸಮೀಕ್ಷೆಗೆ ವಿರೋಧ ಮಾಡೋ ಮೂಲಕ ಬಿಜೆಪಿ ಯಾವ ಸ್ಥಾಪಿತ ಸವಲತ್ತುಗಳನ್ನ ರಕ್ಷಣೆ ಮಾಡುವಂತಹ ಜನವಿರೋಧಿ ರಾಜಕೀಯದಲ್ಲಿ ತೊಡಗಿದೆ? ಕರ್ನಾಟಕದಲ್ಲಿ ನಡೀತಾ ಇರುವಂತಹ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅಥವಾ ಜಾತಿ ಗಣತಿಯನ್ನ ವಿರೋಧ ಮಾಡ್ತಾ ಇರುವಂತಹ ಬಿಜೆಪಿಯ ರಾಜಕೀಯ ಎಂಥದ್ದು? ಅದು ಯಾಕೆ ಜಾತಿ ಗಣತಿಯ ಬಗ್ಗೆ ಇಷ್ಟೊಂದು ತಲೆ ಕೆಡಿಸ್ಕೊಂಡ್ಬಿಟ್ಟಿದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ Vartha Bharati ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನೇ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನೀವೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಭಾರತದ ಪ್ರಜಾಪ್ರಭುತ್ವದಲ್ಲಿ ಸಾಮಾಜಿಕ ನ್ಯಾಯ ಮತ್ತೆ ಸಮಾನ ಅಭಿವೃದ್ಧಿ ಆಧಾರ ಸ್ತಂಭದಾಗಿವೆ. ಅದನ್ನ ಸಾಧಿಸುವಂತಹ ದಾರಿ ಅಂತ ಅಂದ್ರೆ ಜನಸಂಖ್ಯೆಯ ಸಂಕೀರ್ಣ ಸಾಮಾಜಿಕ ಆರ್ಥಿಕ ಸ್ವರೂಪವನ್ನ ಮತ್ತೆ ಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳೋದು. ಸಮಗ್ರ ಸಮೀಕ್ಷೆಗಳ ಮೂಲಕ ಇದನ್ನ ಮಾಡಲಾಗುತ್ತೆ. ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸರ್ಕಾರ ನಡೆಸ್ತಾ ಇರುವಂತಹ ಸಾಮಾಜಿಕ ಮತ್ತೆ ಶೈಕ್ಷಣಿಕ ಸಮೀಕ್ಷೆ ಆ ಒಂದು ನಿಟ್ಟಿನ ಒಂದು ಸಂಪೂರ್ಣ ಪ್ರಯತ್ನ ಆಗಿದೆ. ಹಾಗಿದ್ರೂ ಈ ಒಂದು ಸಮೀಕ್ಷೆಯನ್ನ ರಾಜ್ಯ ಬಿಜೆಪಿ ತೀವ್ರವಾಗಿ ವಿರೋಧ ಮಾಡ್ತಾ ಇದೆ. ಅದು ಯಾಕೆ ಈ ಒಂದು ಸಮೀಕ್ಷೆ ವಿರುದ್ಧ ಇಷ್ಟೊಂದು ತಕರಾರು ಎತ್ತುತ್ತಾ ಇದೆ ಅನ್ನೋದನ್ನ ಇಲ್ಲಿ ಸೂಕ್ಷ್ಮವಾಗಿ ನೋಡಿದ್ರೆ ರಾಜಕೀಯ ಅವಕಾಶವಾದ ಸಮಾನ ಆಡಳಿತದ ತತ್ವಗಳ ಬಗ್ಗೆನೇ ಅದಕ್ಕಿರುವಂತ ಅಸಹನೆ ಇಲ್ಲಿ ಎದ್ದು ಕಾಣ್ತಾ ಇದೆ. ಅದೊಂದು ಅಪಾಯಕಾರಿ ನಿಲುವಾಗಿದೆ. ಈ ವಿರೋಧ ರಾಜಕೀಯ ಭಿನ್ನಾಭಿಪ್ರಾಯ ಮಾತ್ರವಾಗಿರದೇನೆ ಸಮಾಜದ ಎಲ್ಲಾ ವರ್ಗಗಳನ್ನ ಒಳಗೊಳ್ಳುವಿಕೆ ಬಗೆಗಿನ ನಿಜವಾದ ಪ್ರಯತ್ನಗಳನ್ನ ದುರ್ಬಲಗೊಳಿಸುವಂತಹ ತಂತ್ರ ಕೂಡ ಆಗಿದೆ ಇದು. ಮತ್ತೆ ಆ ಒಂದು ತಂತ್ರವನ್ನ ಸೈದ್ಧಾಂತಿಕ ಆಕ್ಷೇಪಣೆಗಳ ಸೋಗಿನಲ್ಲಿ ಹೆಣೆಯಲಾಗಿದೆ. ಈಗಾಗಲೇ ಇರುವಂತಹ ಅಸಮಾನತೆಗಳನ್ನ ಹಾಗೇನೆ ಉಳಿಸುವಂತಹ ಒಂದು ದುರುದ್ದೇಶ ಇದ್ರ ಹಿಂದಿರೋದು ಈಗ ಸ್ಪಷ್ಟ ಆಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಒಂದು ಸಮೀಕ್ಷೆ ಯಾರಿಗೂ ವಿರುದ್ಧ ಅಲ್ಲ, ಅದು ಎಲ್ರಿಗಾಗಿ ಇದೆ ಅಂತ ಹೇಳಿದ್ದಾರೆ. ಎಲ್ಲರಿಗೂ ಸಮಾನ ಪಾಲು ಮತ್ತೆ ಅವಕಾಶಗಳನ್ನ ನೀಡೋ ಮೂಲಕ ಸಾಮಾಜಿಕ, ಆರ್ಥಿಕ ಮತ್ತೆ ಶೈಕ್ಷಣಿಕ ಸಮಾನತೆಯನ್ನ ಖಚಿತಪಡಿಸಿಕೊಳ್ಳುವಂತ ಅವ್ರ ದೃಷ್ಟಿಕೋನ ಇಲ್ಲಿ ಸ್ಪಷ್ಟವಾಗಿದೆ. ಅವರ ಈ ನಿಲುವು ಆಡಳಿತದ ಪ್ರಗತಿಪರ ವಿಧಾನವನ್ನ ಸೂಚಿಸುತ್ತೆ. ವೈವಿಧ್ಯಮಯ ಸಮಾಜದ ಸಂಕೀರ್ಣ ವಾಸ್ತವಗಳನ್ನ ಒಪ್ಕೊಂಡಂತಹ ಧೋರಣೆ ಅದಾಗಿದೆ. ಇನ್ನು ಮುಂದುವರಿದ ಜಾತಿಗಳಲ್ಲಿ ಬಡವರು ಮತ್ತೆ ವಂಚಿತರು ಸೇರಿದ ಹಾಗೆ ಅದರ ಎಲ್ಲಾ ವಿಭಾಗಗಳನ್ನ ಮೇಲಕ್ಕೆತ್ತೋದಿಕ್ಕೆ ಪ್ರಯತ್ನಿಸುವಂತಹ ಒಂದು ಸದುದ್ದೇಶ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ದಲಿತರು, ಹಿಂದುಳಿದ ವರ್ಗಗಳು ಮತ್ತೆ ಅಲ್ಪಸಂಖ್ಯಾತರ ಸ್ಥಿತಿಗತಿಗಳನ್ನ ಬಿಡಿಸಿಡುವಂತಹ ಒಂದು ಉದ್ದೇಶ ಈ ಒಂದು ಸಮೀಕ್ಷೆದ್ದಾಗಿದೆ. ಯಾವುದೇ ಒಂದು ಸಮುದಾಯ ಹಿಂದೆ ಉಳಿಯದ ಹಾಗೆ ನೋಡ್ಕೊಳ್ಳುವಂತಹ ಒಂದು ಗುರಿಯನ್ನ ಈ ಒಂದು ಸಮೀಕ್ಷೆ ಮೂಲಕ ಸಾಧಿಸಬೇಕು ಅನ್ನೋದು ಸರ್ಕಾರದ ನಿಲುವಾಗಿದೆ.
ಪುರಾವೆ ಆಧಾರಿತ ನೀತಿ ನಿರೂಪಣೆಗೆ ಸರ್ಕಾರ ಬದ್ಧವಾಗಿದೆ ಅನ್ನೋದು ಇಲ್ಲಿ ಬಹಳ ಸ್ಪಷ್ಟವಾಗಿದೆ. ಆದ್ರೆ ಅದನ್ನ ಬಿಜೆಪಿ ವಿರೋಧ ಮಾಡ್ತಾ ಇರೋದು ಅದು ಹೇಳ್ಕೊಳ್ಳೋದೇ ಒಂದು, ಹಾಗೆ ಮಾಡೋದೇ ಇನ್ನೊಂದು ಅನ್ನೋದನ್ನ ಇಲ್ಲಿ ಸ್ಪಷ್ಟಪಡಿಸುತ್ತೆ. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿರೋ ಹಾಗೆ ಬಿಜೆಪಿಯ ಈ ವಿರೋಧ ರಾಜಕೀಯ ಪ್ರೇರಿತವಾಗಿದೆ. ಇತರ ರಾಜ್ಯಗಳಲ್ಲಿ ಮತ್ತೆ ರಾಷ್ಟ್ರೀಯ ಮಟ್ಟದಲ್ಲಿ ಸಹ ಇದೇ ರೀತಿಯ ಸಮೀಕ್ಷೆಗಳ ವಿಷಯವಾಗಿ ಬಿಜೆಪಿ ತೋರಿಸಿರುವಂತಹ ನಿಲುವನ್ನ ಗಮನಿಸಿದ್ರೆ ಅವರ ಈ ಆರೋಪ ಇಲ್ಲಿ ಮಹತ್ವ ಪಡೆಯುತ್ತೆ. ಬಿಹಾರ ಮತ್ತೆ ತೆಲಂಗಾಣದಲ್ಲಿ ಈಗಾಗಲೇ ಜಾತಿ ಆಧಾರಿತ ಸಾಮಾಜಿಕ ಆರ್ಥಿಕ ಸಮೀಕ್ಷೆಗಳನ್ನ ನಡೆಸಲಾಗಿದೆ ಮತ್ತೆ ಅವುಗಳನ್ನ ಬಿಜೆಪಿ ವಿರೋಧ ಮಾಡಿರ್ಲಿಲ್ಲ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಅಲ್ಲದೆ ಮೋದಿ ಸರ್ಕಾರ ಸ್ವತಃ ಜಾತಿ ಜನಗಣತಿಯನ್ನ ನಡೆಸೋದಕ್ಕೆ ತಯಾರಿಯನ್ನ ನಡೆಸ್ತಾ ಇರೋದ್ರ ಬಗ್ಗೆಯೂ ಕೂಡ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಹೀಗಿರುವಾಗ ಕರ್ನಾಟಕದಲ್ಲಿನ ಸಮೀಕ್ಷೆಯನ್ನ ಬಿಜೆಪಿ ಯಾಕೆ ವಿರೋಧ ಮಾಡ್ತಾ ಇದೆ? ಆದ್ರೆ ಸ್ಪಷ್ಟ ವಿರೋಧಾಭಾಸದ ನಡೆ ಇಲ್ಲಿ ಗಂಭೀರ ಪ್ರಶ್ನೆಗಳನ್ನ ಹುಟ್ಟಾಕತ್ತೆ. ಬಿಜೆಪಿ ಸರ್ಕಾರ ಇರುವ ಆಡಳಿತ ಅಥವಾ ಅದರ ಪ್ರಭಾವ ಇರುವಂತಹ ರಾಜ್ಯಗಳಲ್ಲಿ ಇಂತಹ ಸಮೀಕ್ಷೆಗಳೇನಾದ್ರೂ ನಡೆದ್ರೆ ಅದನ್ನ ಬಿಜೆಪಿ ಒಪ್ಕೊಳ್ಳುತ್ತೆ. ಮೋದಿ ಸರ್ಕಾರ ನಡೆಸೋದಿಕ್ ಮುಂದಾಗಿರೋದು ಕೂಡ ಅದನ್ನ ಬಿಜೆಪಿ ಒಪ್ಕೊಂಡಿದೆ ಅನ್ನೋದ್ರ ಸೂಚನೆಯಾಗಿದೆ. ಹಾಗಿರುವಾಗ ಕರ್ನಾಟಕದಲ್ಲಿ ಅದೇ ಜಾತಿ ಗಣತಿಗೆ ತೀವ್ರ ಪ್ರತಿರೋಧ ಯಾಕೆ? ಸಿದ್ದರಾಮಯ್ಯ ಅವರೇ ಹೇಳಿರೋ ಹಾಗೆ ಬಿಜೆಪಿಯ ಈ ವಿರೋಧಕ್ಕೆ ತಾತ್ವಿಕ ಬಲಾನೇ ಇಲ್ಲ. ಬದಲಾಗಿ ಸಮೀಕ್ಷೆಯನ್ನ ನಿಜವಾಗಿಯೂ ಟೀಕೆ ಮಾಡೋದಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಪಪ್ರಚಾರ ಹರಡೋದು ಬಿಜೆಪಿಯ ಗುರಿಯಾಗಿದೆ. ಆದ್ರೆ ಈ ದ್ವಂದ್ವ ನಿಲುವು ಕೇವಲ ಅದರ ಬೌದ್ಧಿಕ ಅಪ್ರಾಮಾಣಿಕತೆ ಮಾತ್ರ ಅಲ್ಲ, ಅದು ಅತ್ಯಂತ ಅಪಾಯಕಾರಿ ಕೂಡ ಆಗಿದೆ. ಅದು ಸಾಮಾಜಿಕ ನ್ಯಾಯಕ್ಕೆ ಬದ್ಧತೆಯನ್ನ ತೋರಿಸದೇನೆ ತಕ್ಷಣದ ರಾಜಕೀಯ ಲಾಭದ ಒಂದು ಉದ್ದೇಶ ಅಂತ ಅಪಪ್ರಚಾರ ಮಾಡೋದಕ್ಕೆ ಹೊರಟಿದೆ. ರಾಜಕೀಯ ಪಕ್ಷ ಒಂದು ಯಾರಿ ಸಮೀಕ್ಷೆಯನ್ನ ನಡೆಸ್ತಾ ಇದ್ದಾರೆ ಅನ್ನುವಂಥ ಆಧಾರದ ಮೇಲೆ ವಿರೋಧ ಮಾಡೋದಕ್ಕೆ ನಿಂತಾಗ ಅದು ಪ್ರಜಾಪ್ರಭುತ್ವದ ಪ್ರಕ್ರಿಯೆಗಳಲ್ಲಿನ ಜನರ ನಂಬಿಕೆಯನ್ನ ಹಾಳು ಮಾಡುತ್ತೆ. ಹೀಗಾದಾಗ ಸರ್ಕಾರದ ನೀತಿಗಳ ನ್ಯಾಯಯುತ ಮೌಲ್ಯಮಾಪನಕ್ಕೆ ಅಡಚಣೆ ಆಗುತ್ತೆ. ಇದರ ಪರಿಣಾಮವಾಗಿ ನಿರ್ಣಾಯಕ ಪ್ರಗತಿಯನ್ನು ಅದು ತಡೆಯುತ್ತೆ. ಬಿಜೆಪಿ ನಾಯಕರ ನಿರ್ದಿಷ್ಟ ಆರೋಪಗಳು ಅವ್ರ ನಿಲುವಿನಲ್ಲಿರುವಂತಹ ಒಂದು ಸಮಸ್ಯೆಗಳನ್ನೇ ಇಲ್ಲಿ ಎತ್ತಿ ತೋರಿಸತ್ವೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಇದಕ್ಕೆ ಅಸಹಕಾರವನ್ನು ತೋರಿಸೋದಾಗಿ ಹೇಳಿದ್ದಾರೆ. ಸಮೀಕ್ಷೆ ಮಾಡೋದಿಕ್ಕೆ ತಮ್ಮ ಮನೆಗೆ ಬಂದ್ರೆ ನಾವು ಮಾಹಿತಿಯನ್ನ ಕೊಡೋದಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಆದಾಯ ಮತ್ತೆ ಜಾತಿ ತಾರತಮ್ಯದ ಅನುಭವಗಳ ಕುರಿತಾದಂತಹ ಪ್ರಶ್ನೆಗಳು ಅನಗತ್ಯ ಅನ್ನುವಂಥ ಅವ್ರ ತರ್ಕನೇ ಕಳವಳಕಾರಿಯಾಗಿದೆ. ಆರ್ಥಿಕ ಸೇರ್ಪಡೆ ಮತ್ತೆ ಸಾಮಾಜಿಕ ಸಮಾನತೆಗಾಗಿ ಶ್ರಮಿಸ್ತಾ ಇರುವಲ್ಲಿ ಜನರ ಆದಾಯದ ಮಟ್ಟವನ್ನ ಮೊದಲು ಅರ್ಥ ಮಾಡ್ಕೊಳ್ಳೋದು ಅಗತ್ಯ ಆಗತ್ತೆ. ಅದು ಪ್ರಗತಿಪರ ತೆರಿಗೆ ನೀತಿಗಳು, ಸಾಮಾಜಿಕ ಭದ್ರತೆ ಮತ್ತೆ ಕಲ್ಯಾಣ ಯೋಜನೆಗಳನ್ನ ರೂಪಿಸೋದಕ್ಕೆ ಅತ್ಯವಶ್ಯ. ಅಂಥ ವಿವರ ಪಡೆಯೋದನ್ನೇ ಇಲ್ಲಿ ಅನಗತ್ಯ ಅಂತ ತಳ್ಳಿ ಹಾಕೋದು ಎಷ್ಟು ಸರಿ ಇದು? ಅದು ಆರ್ಥಿಕ ವಾಸ್ತವ ಮತ್ತೆ ಸಾಮಾಜಿಕ ಅಸಮಾನತೆಯ ಸಂಭಾವ್ಯತೆಯನ್ನ ಗೊತ್ತಿದ್ರೂ ಕೂಡ ನೋಡದೆ ಇರೋ ಹಾಗೆ ಮಾಡುತ್ತೆ. ಅದೇ ರೀತಿ ಜಾತಿ ತಾರತಮ್ಯದ ಬಗೆಗಿನ ಪ್ರಶ್ನೆಗಳನ್ನ ಅನಗತ್ಯ ಅಂತ ಹೇಳೋದು ಲಕ್ಷಾಂತರ ಜನರ ಜೀವಂತ ಅನುಭವಗಳನ್ನ ನಿರಾಕರಿಸಿದಾಗತ್ತೆ. ಅವರಿಗಾದಂಥ ಶತಮಾನಗಳ ವ್ಯವಸ್ಥಿತ ಅನ್ಯಾಯ ಇನ್ನು ಮುಂದೆಯೂ ಕೂಡ ಹಾಗೆ ಇರೋದಕ್ಕೆ ಈ ನಿಲುವು ಅವಕಾಶ ಮಾಡಿಕೊಡುತ್ತೆ.
ಸಮಾಜದ ಅಂಚಿನಲ್ಲಿರುವಂತಹ ಸಮುದಾಯಗಳ ಹೋರಾಟಗಳು ದಾಖಲೀಕರಣಕ್ಕೆ ಯೋಗ್ಯವಾಗಿಲ್ಲ ಅನ್ನುವಂಥ ಒಂದು ಭಯಾನಕ ಸಂದೇಶವನ್ನ ಇದು ನೀಡುತ್ತೆ. ಜಾತಿ ಸಮೀಕ್ಷೆ ಡೇಟಾವನ್ನ ಮಾರಾಟ ಮಾಡಬಹುದು ಅನ್ನುವಂತಹ ಜೋಶಿ ಅವರ ಆತಂಕ ಕೂಡ ಇಲ್ಲಿ ಅನುಮಾನ ಮತ್ತೆ ಅಪನಂಬಿಕೆಯ ವಾತಾವರಣ ಉಂಟಾಗೋದಕ್ಕೆ ಕಾರಣ ಆಗುತ್ತೆ. ಇದು ಕಾನೂನುಬದ್ಧ ಸರ್ಕಾರಿ ಪ್ರಕ್ರಿಯೆ ಬಗ್ಗೆನೆ ಜನರಲ್ಲಿ ನಂಬಿಕೆ ಇಲ್ಲವಾಗುವಂತೆ ಮಾಡುತ್ತೆ. ಇಂಥ ಆಧಾರರಹಿತ ಹೇಳಿಕೆಗಳು, ಅದರಲ್ಲೂ ಕೇಂದ್ರ ಸಚಿವರಾಗಿರೋರ ಹೇಳಿಕೆಗಳು ಸ್ಪಷ್ಟವಾಗಿ ಬೇಜವಾಬ್ದಾರಿತನದಾಗಿವೆ. ಇವರ ಇಂಥ ಹೇಳಿಕೆಗಳು ನಾಗರಿಕರು ಈ ಒಂದು ಸಮೀಕ್ಷೆಯಲ್ಲಿ ಭಾಗವಹಿಸೋದನ್ನೇ ತಡಿಬಹುದು. ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಕೂಡ ಇದೇ ರೀತಿಯಲ್ಲಿ ಮಾತಾಡಿದ್ದಾರೆ. ಸಮೀಕ್ಷೆಯಲ್ಲಿ ಜನರು ವೈಯಕ್ತಿಕ ಮಾಹಿತಿಯನ್ನು ಒದಗಿಸಬೇಕು ಅಂತ ಯಾವುದೇ ಬಲವಂತ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಸಮೀಕ್ಷೆಗಳಲ್ಲಿ ಭಾಗವಹಿಸೋದು ಅವ್ರಿಗೆ ಬಿಟ್ಟದ್ದು ಅನ್ನೋದು ತಾಂತ್ರಿಕವಾಗಿ ನಿಜಾನೇ ಆಗಿದ್ರು ಕೂಡ ಬಿಜೆಪಿಯವರು ಈ ರೀತಿ ಎಲ್ಲ ಮಾತಾಡ್ತಾ ಇರೋದ್ರಿಂದಾಗಿ ಅಂತ ಹೇಳಿಕೆಗಳು ದಾರಿ ತಪ್ಪಿಸುವಂತ ಹೇಳಿಕೆಗಳಾಗ್ತವೆ.
ನಾನು ರಾಜ್ಯದ ಜನತೆಗೆ ವಿನಂತಿ ಮಾಡ್ತೀನಿ, ನಿಮ್ಗೆ ಯಾವ್ಯಾವ ಪ್ರಶ್ನೆಗೆ ಉತ್ತರ ಕೊಡೋಕೆ ಸಾಧ್ಯನೋ ಅಷ್ಟು ಮಾತ್ರ ಕೊಡಿ. ನಿಮ್ಮ ವೈಯಕ್ತಿಕ ವಿಚಾರಗಳನ್ನು ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಕೊಡಬೇಡಿ ನೀವು, ಅದೇನು ತಪ್ಪೇನಾಗಲ್ಲ. ಹೈಕೋರ್ಟನ್ನು ಕೂಡ ಹೇಳಿದೆ, ರಾಜ್ಯ ಸರ್ಕಾರ ಇದನ್ನು ರಾಜಕೀಯ ಗಾಳವಾಗಿ ಬಳಸ್ಕೊತಾ ಇದೆ. ಇದನ್ನು ಉಪಯೋಗ ಮಾಡ್ಕೊಂಡು ಮುಂದಿನ ದಿನದಲ್ಲಿ ರಾಜ್ಯದ ಜನತೆಗೆ ಕಿರುಕುಳ ಕೊಡೋಕ್ಕೆ ಈಗ ಸರ್ಕಾರ ಪಾಪರ್ ಔಟ್ ಇದೆ. ಅವ್ರ ಕ ಖಜಾನೆ ಪೂರ್ತಿನಿ ಪೆನಾಲ್ ಹಾಕಿ ತೊಳೆದ್ಬಿಟ್ಟು ಡಬ್ಬ ಎತ್ತಿ ಇಟ್ಬಿಟ್ಟವ್ರೆ ಖಜಾನೆನ, ಏನೂ ಇಲ್ಲ, ದುಡ್ಡಿಲ್ಲ. ಈಗ ಅವರು ರೇಷನ್ ಕಾರ್ಡ್ ರದ್ದು ಮಾಡಬೇಕು, ಆಸ್ಪತ್ರೆ ಕಾರ್ಡ್ ರದ್ದು ಮಾಡಬೇಕು, ಅವರು ಸಾಮಾಜಿಕ ವಸ್ತುಗಳನ್ನ ಏನು ಕೊಡ್ತೀರಿ ನಾವು, ಟೈಲರಿಂಗ್ ಮಿಷಿನು, ಆಟೋ ರಿಕ್ಷಾ, ಅದನ್ನ ರದ್ದು ಮಾಡಬೇಕು. ಆ ರದ್ದು ಮಾಡೋಕೆ ಏನಾನ ಒಂದು ಮಾನದಂಡ ಬೇಕು. ಇವ್ರು ಮಾಡ್ತಾ ಇರೋದು ಕಾಂಗ್ರೆಸ್ ಅವರು ಒಳ್ಳೇದು ಮಾಡೋದಕ್ಕಲ್ಲ, ಈ ಜಾತಿ ಸಮೀಕ್ಷೆ ಮಾಡ್ತಾ ಇರೋದು ಒಳ್ಳೇದಕ್ಕಲ್ಲ.
ಮತ್ತಿದು ಎಲ್ಲಿ ಒಂದು ಸಮೀಕ್ಷೆ ನಿಜವಾಗಿಯೂ ಆಗ್ಬೇಕಾಗಿತ್ತೋ ಅಲ್ಲಿ ಆಗದೆ ಹೋಗಬಹುದಾದಂಥ ಸಾಧ್ಯತೆಗೂ ಕೂಡ ಎಡೆ ಮಾಡಿಕೊಡುತ್ತೆ. ಈ ಒಂದು ಸಮೀಕ್ಷೆಯನ್ನ ರೇಷನ್ ಕಾರ್ಡ್ಗಳ ರದ್ದತಿ ಸೇರಿದಂತೆ ರಾಜಕೀಯ ಉದ್ದೇಶಗಳಿಗಾಗಿ ನಡೆಸಲಾಗ್ತಾ ಇದೆ ಅಂತ ಕೂಡ ಅಶೋಕ್ ಅವರು ಹೇಳಿರೋದು ಆಘಾತಕಾರಿ. ಇವು ಸರ್ಕಾರದ ಬೆಂಬಲವನ್ನೇ ನೆಚ್ಚಿರುವಂತಹ ದುರ್ಬಲರಲ್ಲಿ ಆತಂಕವನ್ನ ಮೂಡಿಸುವಂತ ಹೇಳಿಕೆಗಳಾಗಿವೆ. ಇಲ್ಲಿ ಅಗತ್ಯ ಪ್ರಯೋಜನಗಳ ರದ್ದತಿಯ ಬಗ್ಗೆ ತಪ್ಪು ಮಾಹಿತಿ ಹರಡೋದು ಈ ಒಂದು ಸಮೀಕ್ಷೆಯಲ್ಲಿ ಜನರ ಭಾಗವಹಿಸುವಿಕೆಯ ಮೇಲೆ ನೇರ ಪರಿಣಾಮವನ್ನು ಬೀರಬಹುದು. ಅದು ನಿಖರವಾದಂತಹ ಡೇಟಾದಿಂದ ಹೆಚ್ಚಿನ ಪ್ರಯೋಜನ ಪಡಿಬಹುದಾದವರು ಅಂಥ ಅವಕಾಶವನ್ನ ತಪ್ಪಿಸ್ಕೊಳ್ಳೋದಕ್ಕೆ ಕಾರಣ ಆಗಬಹುದು. ಜನಸಂಖ್ಯಾ ಮಾಹಿತಿಯನ್ನು ಸಂಗ್ರಹಿಸುವಂತ ಈ ಒಂದು ಸಮೀಕ್ಷೆಯನ್ನ ರೇಷನ್ ಕಾರ್ಡ್ಗಳ ರದ್ದತಿ ಕಾರಣ ಆಗುತ್ತೆ ಅಂತ ನಂಬಿಸೋದು ಆಧಾರರಹಿತ ಮಾತ್ರ ಅಲ್ಲದೆ ನಾಗರಿಕ ಕಲ್ಯಾಣದ ಮೇಲೆಯೂ ಕೂಡ ಪರಿಣಾಮವನ್ನು ಬೀರಬಹುದು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ಕೂಡ ಲಿಂಗಾಯತರು ಅಂತ ಗುರುತಿಸಿಕೊಳ್ಳುವಂತಹ ಜನರು ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಉಲ್ಲೇಖ ಮಾಡುವಂತೆ ಸಲಹೆಯನ್ನ ನೀಡಿದ್ದಾರೆ. ಇದು ಬಿಜೆಪಿ ಮತ್ತೊಂದು ತಂತ್ರವನ್ನು ಇಲ್ಲಿ ಸ್ಪಷ್ಟವಾಗಿ ಸೂಚಿಸುತ್ತೆ. ರಾಜಕೀಯ ಉದ್ದೇಶಗಳಿಗಾಗಿ ಗುರುತನ್ನ ತಿರುಚುವಂತ ಇದರ ನಿಲುವನ್ನ ಇದು ಇಲ್ಲಿ ಬಯಲು ಮಾಡುತ್ತೆ. ವ್ಯಕ್ತಿಗಳು ತಾವು ಆಯ್ಕೆ ಮಾಡುವಂತ ಯಾವುದೇ ಧರ್ಮದೊಂದಿಗೆ ಗುರುತಿಸಿಕೊಳ್ಳುವಂತ ಹಕ್ಕನ್ನ ಖಂಡಿತವಾಗಿಯೂ ಹೊಂದಿದ್ದಾರೆ.
ಆದ್ರೆ ಈ ಒಂದು ಸಮೀಕ್ಷೆ ಸಮಯದಲ್ಲಿ ನಿರ್ದಿಷ್ಟ ಗುರುತಿನ ಬಗ್ಗೆ ಸಲಹೆ ನೀಡೋದು, ಜನಸಂಖ್ಯಾ ಫಲಿತಾಂಶಗಳ ಮೇಲೆ ಪ್ರಭಾವ ಬೀರುವ ಮತ್ತೆ ರಾಜಕೀಯ ಬಲವರ್ಧನೆಗಾಗಿ ವಿಭಿನ್ನ ಸಮುದಾಯದ ಗುರುತುಗಳನ್ನ ನಿಗ್ರಹಿಸುವಂತಹ ಒಂದು ಪ್ರಯತ್ನದ ಹಾಗೆ ಕಾಣುತ್ತೆ. ಈ ರೀತಿ ಸೂಚಿಸಿದಾಗ ಲಿಂಗಾಯತರು ಮತ್ತೆ ವೀರಶೈವರಂತಹ ಸಮುದಾಯಗಳಲ್ಲಿ ಅವರ ಧಾರ್ಮಿಕ ಗುರುತಿನ ಬಗ್ಗೆ ಈಗಾಗಲೇ ಇರುವಂತಹ ಈ ಆಂತರಿಕ ಚರ್ಚೆಗಳು ತೀವ್ರಗೊಳ್ಳುವಂತಹ ಅಪಾಯ ಕೂಡ ಇದೆ. ಆ ಸಮುದಾಯಗಳನ್ನ ಚುನಾವಣಾ ಲಾಭಕ್ಕಾಗಿ ಅಸ್ತ್ರವಾಗಿ ಬಳಸ್ಕೊಳ್ಳುವಂತಹ ಅಪಾಯ ಕೂಡ ಕಾಣುತ್ತೆ. ಇದು ವೈವಿಧ್ಯಮಯ ಸಾಮಾಜಿಕ ಗುಂಪುಗಳ ನಿಜವಾದ ಮಾಹಿತಿ ಮತ್ತೆ ಗುರುತಿಸುವಿಕೆಯನ್ನ ತಡೆಯುತ್ತೆ. ಈ ರೀತಿಯ ಗುರುತಿನ ರಾಜಕೀಯ ಆ ಸಮುದಾಯದವರನ್ನ ಒಂದೇ ಗುರುತಿನಡಿಯಲ್ಲಿ ಏಕರೂಪಗೊಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ವಿಭಿನ್ನ ಸಮುದಾಯಗಳ ನಿರ್ದಿಷ್ಟ ಅಗತ್ಯಗಳು ಮತ್ತೆ ಸವಾಲುಗಳನ್ನ ಕಡೆಗಣಿಸ್ಬಿಡುತ್ತೆ. ಬಿಜೆಪಿ ನಾಯಕರ ಇಂಥ ಹೇಳಿಕೆಗಳು ಮತ್ತೆ ನಡವಳಿಕೆಯ ಪರಿಣಾಮ ಏನು ಅಂತ ಅಂದ್ರೆ, ಜನರಿಗೆ ಯಾವ ಸಮೀಕ್ಷೆಯಿಂದ ಪ್ರಯೋಜನ ಆಗ್ಬೇಕಾಗಿತ್ತೋ ಅಂತಹ ಮಹತ್ವದ ಸಮೀಕ್ಷೆಯಲ್ಲಿ ಜನರು ಪಾಲ್ಗೊಳ್ಳದೆ ಹೋಗಬಹುದಾದಂತಹ ಸಾಧ್ಯತೆ ಇದೆ. ಸಮೀಕ್ಷೆಯ ಉದ್ದೇಶಗಳ ಬಗ್ಗೆ ಅನುಮಾನಗಳನ್ನ ಹರಡೋ ಮೂಲಕ, ಅದರ ನ್ಯಾಯಸಮ್ಮತತೆಯನ್ನ ಪ್ರಶ್ನೆ ಮಾಡೋ ಮೂಲಕ ಮತ್ತೆ ಅದರ ಪರಿಣಾಮಗಳ ಬಗ್ಗೆ ತಪ್ಪು ಮಾಹಿತಿಯನ್ನ ಹರಡೋ ಮೂಲಕ ಬಿಜೆಪಿ ಈ ಇಡೀ ಸಮೀಕ್ಷೆಯ ಉದ್ದೇಶವನ್ನೇ ಬದಿಗೆ ಸರಿಸುತ್ತೆ. ಹೆಚ್ಚಿನ ಸಮಾನತೆಯನ್ನು ಬೆಳೆಸುವಂತಹ ಗುರಿಯನ್ನು ಹೊಂದಿರುವಂತಹ ಈ ಪ್ರಜಾಸತ್ತಾತ್ಮಕ ಪ್ರಕ್ರಿಯೆ ದುರ್ಬಲಗೊಳ್ಳೋದಕ್ಕೆ ಬಿಜೆಪಿನೇ ಇಲ್ಲಿ ಕಾರಣ ಆಗ್ತಾ ಇದೆ. ಆದ್ರೆ ಈ ವಿರೋಧ ಖಂಡಿತವಾಗಿಯೂ ರಚನಾತ್ಮಕವಾದದಲ್ಲ. ಅದು ದತ್ತಾಂಶ ಆಧಾರಿತ ಆಡಳಿತದ ಕಲ್ಪನೆಗೆ ಮತ್ತೆ ರಾಜ್ಯ ಸರ್ಕಾರ ತನ್ನ ಜನಸಂಖ್ಯೆಯನ್ನ ಅರ್ಥ ಮಾಡಿಕೊಳ್ಳುವಂತಹ ಮೂಲಭೂತ ಕರ್ತವ್ಯದ ತತ್ವಕ್ಕೆ ನೇರ ಸವಾಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆರೋಪ ಮಾಡಿದ ಹಾಗೆ ಮನುವಾದಿ ಮನಸ್ಥಿತಿ ಈ ಒಂದು ವಿರೋಧದ ಹಿಂದಿದೆ. ಈ ಒಂದು ಮನಸ್ಥಿತಿ ಸಂಪತ್ತು, ಅವಕಾಶಗಳು ಮತ್ತೆ ಪ್ರಾತಿನಿಧ್ಯವನ್ನ ಯಥಾ ಪ್ರಕಾರ ಇರಿಸೋದಕ್ಕೆ ಬಯಸುವಂತಹ ಒಂದು ಮನಸ್ಥಿತಿಯಾಗಿದೆ ಅಂತ ಅವ್ರು ಹೇಳಿದ್ದಾರೆ. ಇದು ಬಡವರು ಬಡವರಾಗಿನೇ ಉಳಿಬೇಕು, ಹಿಂದುಳಿದ ವರ್ಗಗಳು ಹಿಂದುಳಿದವರಾಗಿನೇ ಇರಬೇಕು, ಮಹಿಳೆಯರು ಅವಕಾಶಗಳಿಂದ ವಂಚಿತರಾಗಬೇಕು ಮತ್ತೆ ಜಾತಿಗಳು ವರ್ಗಗಳ ನಡುವಿನ ಅಸಮಾನತೆ ಮುಂದುವರಿಬೇಕು ಅಂತಾನೆ ಬಯಸುತ್ತೆ. ಅವರ ಈ ಆರೋಪ ಪ್ರಬಲವಾಗಿರೋದೇನೋ ನಿಜ. ಆದ್ರೆ ಬಿಜೆಪಿಯ ಈಗಿನ ನಡೆಯನ್ನ, ಅದರ ಅಪಪ್ರಚಾರದ ತಂತ್ರಗಳನ್ನು ಮೀರಿ ಉದ್ದೇಶಿತ ದತ್ತಾಂಶವನ್ನ ಸಂಗ್ರಹಿಸೋದು ಈಗ ದೊಡ್ಡ ಸವಾಲಾಗಿದೆ. ಮುಂದುವರಿದ ಜಾತಿಗಳಲ್ಲಿನ ಬಡವರು ಮತ್ತೆ ವಂಚಿತರು ಸೇರಿದ ಹಾಗೆ ವಿವಿಧ ಸಾಮಾಜಿಕ ಆರ್ಥಿಕ ಗುಂಪುಗಳ ನಿಜವಾದ ಸ್ಥಿತಿಗತಿಗಳ ತಿಳಿದ್ರೇನೆ ಸಂಪನ್ಮೂಲಗಳು ಮತ್ತೆ ಅವಕಾಶಗಳನ್ನ ಪುನರ್ವಿತರಣೆ ಮಾಡುವಂಥ ನೀತಿಗಳ ಬದಲಾವಣೆ ಅಗತ್ಯ ಆಗಬಹುದು. ಕೆಲವು ಪಟಭದ್ರ ಹಿತಾಸಕ್ತಿಗಳಿಗೆ ಇದು ಹೊಡೆತ ಆಗಬಹುದು. ಹಾಗಾಗಿನೇ ಈ ಒಂದು ವಾಸ್ತವ ಬಹಿರಂಗಗೊಳ್ಳೋದು ಬಿಜೆಪಿಗೆ ಈಗ ಬೇಡವಾಗಿದೆ. ಕಡೆಗೆ ಇದು ಅಸಮಾನತೆಗಳು ಹಾಗೇನೆ ಉಳಿಯೋದಿಕ್ಕೆ ಅಥವಾ ಇನ್ನೂ ಹೆಚ್ಚಾಗೋದಕ್ಕೆ ಕಾರಣ ಆಗತ್ತೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಈ ವಿಷಯ ಅಥವಾ ಈ ವಿಡಿಯೋದ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.